ಫ್ರೆಂಡ್ಸ್, ನನ್ನ ಗಾರ್ಡನ್ದು ಚಿಕ್ಕ ಕಿರುನೋಟ. ಇದು ಹೊಂಗೆ ಮರ ನೋಡ್ರಿ, ಅಲ್ಲಿ ನೇರಳೆ ಮರ, ಕಪ್ಪು ನೇರಳೆ. ಇದು ನೋಡಿ ಹಲಸಿನ ಮರ. ಇದು ದಾಸವಾಳ, ಅದು ಬಟರ್ ಫ್ರೂಟ್ ಗಿಡ, ಬೆಣ್ಣೆಹಣ್ಣಿನ ಗಿಡ. ಇದೆಲ್ಲ ಕಾಕಡ, ಕಾಕಡ ಹಾಕಿದೀನಿ ನೋಡ್ರಿ. ಕೋತಿ ಬಂದು ನೋಡ್ರಿ ಈ ಥರ ಬಾಳೆ ಗಿಡನೆಲ್ಲ ಹಾಳು ಮಾಡುತ್ತೆ. ಬಟರ್ ಫ್ರೂಟ್ ಮಾತ್ರ ತಿನ್ನಲ್ಲ ಕೋತಿ, ಬಾಳೆ ಗಿಡಗಳನ್ನೆಲ್ಲ ನೋಡಿ ಈ ಥರ ಸುಳಿನೇ ತಿಂದ್ಬಿಡುತ್ತೆ. ನಿತ್ಯ ಪುಷ್ಪ. ಇದು ನೋಡ್ರಿ ಮಾವಿನ ಮರ, ಮಾವಿನ ಗಿಡ ಇದು. ಇದು ಏಲಕ್ಕಿ ಗಿಡ ತಂದು ಕೊಟ್ಟವ್ರೆ, ಹಾಕಿದ್ದೀನಿ ನೋಡೋಣ. ಏಲಕ್ಕಿ ಗಿಡ ಇದೆಲ್ಲ. ಇದು ನೋಡ್ರಿ ಗಜನಿಂಬೆ. ಇದೆಲ್ಲ ಕಟ್ಟಿಂಗ್ಸ್ ಹಾಕಿದ್ದೀನಿ. ರೋಸ್ ಗಿಡ, ದಾಸವಾಳ ಎಲ್ಲ ಕಟ್ಟಿಂಗ್ಸ್ ಹಾಕಿದ್ದೀನಿ ನೋಡಿ. ಇದೆಲ್ಲ ಕಟ್ಟಿಂಗ್ಸ್ ನೋಡ್ರಿ. ಇದು ಲಕ್ಷ್ಮಣ ಫಲ, ಬೀಜದಿಂದ ಬಂದಿರೋವಂಥದ್ದು. ನೋಡ್ರಿ ಇದೊಂದು ದಾಸವಾಳ. ಇದು ಎಲ್ಲ ರೋಸ್ ಗಿಡಗಳನ್ನೆಲ್ಲ ಕಡ್ಡಿ ಹಾಕಿದ್ದೀನಿ, ಅದು ಚಿಗುರು ಹೊಡಿತಾ ಐತೆ. ಎಲ್ಲ ನೋಡ್ರಿ. ಇದೊಂದು ರೋಸ್ ಗಿಡ, ಇದೊಂದು ರೋಸ್ ಗಿಡ. ಇದು ಸಣ್ಣ ನೆಲ್ಲಿಕಾಯಿ, ಸಣ್ಣ ನೆಲ್ಲಿಕಾಯಿ ಗಿಡ ಬೀಜದಿಂದ ಬಂದಿರೋವಂಥದ್ದು. ನೋಡಿ ಮೆಣಸಿನ್ಕಾಯಿ ಬೀಜಗಳು, ಮೆಣಸಿನ್ಕಾಯಿ ಬೀಜ ಎಲ್ಲ ಇಲ್ಲಿ ಹಾಕಿದೆ ಎಲ್ಲ. ಇದು ತುಂಬೆ ಗಿಡ, ತುಂಬೆ ಗಿಡಗಳು ಬೇಜಾನ್ ಹುಟ್ಟೈತೆ. ಇನ್ನು ಮಿಕ್ಕಿದ್ದು ಎರಡನೇ ವಿಡಿಯೋದಲ್ಲಿ ಹಾಕ್ತೀನಿ.